ಬಿಜೆಪಿ ರಾಜ್ಯ ನಾಯಕರಿಗೆ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ ಮಾಡುವ ನೈತಿಕತೆ ಇಲ್ಲ ಎಂದು ರಾಜ್ಯ ಕಾಂಗ್ರೆಸ್ ಸ್ಪೋಕ್ಸ್‌ಮನ್ ಕಶ್ಯಪ್ ಹೇಳಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶದಲ್ಲಿ ಬೆಲೆ ಏರಿಕೆಗೆ ಕೇಂದ್ರ ಬಿಜೆಪಿ ಸರ್ಕಾರವೇ ಕಾರಣ. ಹಿಂದೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದಾಗ ಒಂದು ಬ್ಯಾರೆಲ್ ಕಚ್ಚಾ ತೈಲದ ಬೆಲೆ ನೂರ ಏಳು ಡಾಲರ್ ಇದ್ದರೂ ಆಗ ಒಂದು ಲೀಟರ್ ಪೆಟ್ರೋಲ್ ಬೆಲೆ ಅರವತ್ತಾರು ರೂಪಾಯಿ ಇತ್ತು. ಅಡುಗೆ ಸಿಲಿಂಡರ್ ಬೆಲೆ ನಾನೂರ ಐವತ್ತು ರೂಪಾಯಿ ಇತ್ತು. ಆದರೆ ಈಗ ದುಪ್ಪಟ್ಟಾಗಿದೆ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ ನಂತರ ಗ್ಯಾಸ್ ಸಬ್ಸಿಡಿ ನಿಲ್ಲಿಸಿದ್ರು. ಆ ಹಣ ಎಲ್ಲಿಗೆ ಹೋಯಿತು ಎಂಬುದು ಯಾರಿಗೂ ಗೊತ್ತಿಲ್ಲ. ಎಲ್ಲೆಡೆ ಟೋಲ್ ದರ ಏರಿಕೆ ಮಾಡಿದ್ದಾರೆ. ಒಟ್ಟು ನೂರ ನಲವತ್ತು ಐಟಂಗಳ ಬೆಲೆ ಏರಿಕೆಯಾಗಿದೆ ಎಂದು ದೂರಿದರು.
ಬಿ ಜೆ ಪಿಯವರು ಕಳೆದ ಹದಿನೈದು ದಿವಸದಿಂದ ರಾಜ್ಯದಲ್ಲಿ ಜನಾಕ್ರೋಶ ಯಾತ್ರೆ ಅಂತ ಮಾಡ್ಕೊಂಡು ತಿರುಗ್ತಾ ಇದ್ದಾರೆ. ಕಳೆದ ಹನ್ನೊಂದು ವರ್ಷದಲ್ಲಿ ದೇಶದಲ್ಲಿ ಬಿ ಜೆ ಪಿ ಸರ್ಕಾರ ಬೆಲೆ ಏರಿಕೆ ಯಾವ ಮಟ್ಟದ ತಗೊಂಡೋಗಿ ನಿಲ್ಲಿಸಿದೆ ಅಂದರೆ ಜನಸಾಮಾನ್ಯರಿಗೆ ಗೊತ್ತಿದೆ. ಯು ಪಿ ಎ ಅವಧಿಯಲ್ಲಿ ಒಂದು ಬ್ಯಾರಲ್ಲು ನೂರ ಆರು ರೂಪಾಯಿ ಇತ್ತು. ನಾವು ಎರಡು ಸಾವಿರದ ಹದಿನಾಲ್ಕಕ್ಕೆ ನಾವು ಅಧಿಕಾರದಿಂದ ಕೆಳಗಡೆ ಇಳಿದಾಗ ನೂರ ಏಳು ರೂಪಾಯಿ ಇತ್ತು ಕಚ್ಚಾ ತೈಲದ ಬೆಲೆ. ನೂರ ಹತ್ತರ ತನಕನೂ ಹೋಗಿತ್ತು. ನಾವು ಅವತ್ತು ಕೊಡ್ತಾ ಇದ್ದಿದ್ದು ಪೆಟ್ರೋಲು ಅರವತ್ತಾರು ರೂಪಾಯಿ. ಇವತ್ತು ಅದೇ ಕಚ್ಚಾ ತೈಲದ ಒಂದು ಬ್ಯಾರಲ್ಲು ಐವತ್ತ ಒಂದು ರೂಪಾಯಿ ಆಗಿದೆ ಇವತ್ತಿನ ರೇಟು. ಬಿ ಜೆ ಪಿ ಸರ್ಕಾರ ಮಾರ್ತಾ ಇರೋದು ತೊಂಬತ್ತೊಂದು ರೂಪಾಯಿ ಡೀಸೆಲ್ಲು, ನೂರು ರೂಪಾಯಿ ಪೆಟ್ರೋಲು. ಮೂವತ್ತರಿಂದ ಮೂವತ್ತೈದು ಪರ್ಸೆಂಟು ಟ್ಯಾಕ್ಸ್ನ.
ಇನ್ನೊಂದು ವಾರದೊಳಗಡೆ ಈ ಮಳೆ ಬರ್ತಾಯಿತ್ತು ಅಂತೇಳಿ ಸುಮ್ಮನಿದ್ರು. ಮೋಡ ಕ್ಲೌಡ್ ಕ್ಲಿಯರ್ ಆದ ನಂತರ ಕೆಲಸ ವೇಗ ಪಡೆಯುತ್ತೆ. ಕೆಲಸ ಅದು ಈ ಕಡೆ ಇನ್ನೊಂದು ಸೈಡ್ ಏನಿದೆ ಫ್ಲೈಓವರು, ಆ ಕೆಲಸ ಕಂಪ್ಲೀಟ್ ಆಗುತ್ತೆ. ಆ ಫ್ಲೈಓವರ್ ವಿಚಾರದಲ್ಲಿ ಮತ್ತೆ ಯಾವುದೇ ರೀತಿ ಸ್ಟಾಪ್ ಮಾಡ್ತಕ್ಕಂಥ ವಿಚಾರ ಇಲ್ಲ. ಇದ್ರ ಬಗ್ಗೆ ಎಂ ಪಿ ಅವರು ಕೂಡ ಹೇಳಿದ್ದಾರೆ, ತಮಗೂ ಎಲ್ಲ ಗೊತ್ತಿದೆ, ತಮ್ಮ ಮುಂದೆ ಹೇಳಿರ್ತಕ್ಕಂಥ ವಿಚಾರ. ಇನ್ನು ಉಳಿದಿದ್ದು ಎತ್ತಿನ ಹೊಳೆದು ಈಗ ಮತ್ತೆ ಚರ್ಚೆ ಮಾಡ್ತಕ್ಕಂಥ ವಿಚಾರ ಅಲ್ಲ. ಈಗಾಗಲೇ ತಾವು ಕೂಡ ಖುದ್ದು ಎತ್ತಿನ ಹೊಳೆ ವೀಕ್ಷಣೆ ಮಾಡಿದ್ದೀರಾ, ಖುದ್ದು ವಿಚಾರ ಗೊತ್ತಿದೆ. ನಾವು ಚರ್ಚೆಗಾಗಿ ಮಾತಾಡ್ತೀವಿ ಅಂದರೆ ಏನು ಬೇಕಾದ್ರೂ ಮಾತಾಡ್ಬೋದು. ಆದರೆ ಹಣ ನಿಗದಿ ಮಾಡೋದಕ್ಕೂ ಇಷ್ಟು ಹಣ ಕೊಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟು ಕೆಲಸ ಮಾಡ್ದೇ ಕದ್ದೋಗೋದಕ್ಕೂ.
ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ದೇವರಾಜೇಗೌಡ, ಜಿಲ್ಲಾ ಎಸ್ಸಿ ಎಸ್ಟಿ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಮಲ್ಲಿಗೆವಾಳು ದ್ಯಾವಪ್ಪ, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಶರ್ಮಾ, ಕಾರ್ಯದರ್ಶಿ ರಘು ದಾಸರಕೊಪ್ಪಲು, ಶಿವಕುಮಾರ್ ಹಾಜರಿದ್ದರು.